ಹಲೋ ಗೆಳೆಯರೇ, ಇವತ್ತು ನಾವು ಒಂದು ವಿಶೇಷವಾದ ಕಥೆಯನ್ನು ಕೇಳಲಿದ್ದೇವೆ. ಇದು ಮೋಹ, ಆಕರ್ಷಣೆ ಮತ್ತು ರಹಸ್ಯ ಸಂಬಂಧಗಳ ಸುಳಿಯಲ್ಲಿ ಸಿಲುಕಿದ ಇಬ್ಬರು ವ್ಯಕ್ತಿಗಳ ಕತೆ. ಮೊದಲ ಬಾರಿಗೆ ಒಟ್ಟಿಗೆ ಪ್ರಯಾಣಿಸುವಾಗ ಏನೆಲ್ಲಾ ನಡೆಯುತ್ತೆ? ಹೋಟೆಲ್ ರೂಮು ಸಿಗದಿದ್ದರೆ ಏನು ಮಾಡೋದು? ಬನ್ನಿ ಈ ಕಥೆಯನ್ನು ಕೇಳೋಣ. ರಶ್ಮಿ ಮತ್ತು ವಿಕ್ರಮ್ ಇಬ್ಬರೂ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ರಶ್ಮಿ ನೋಡಲು ಸುಂದರವಾಗಿದ್ದಳು, ಚುರುಕಾಗಿದ್ದಳು. ವಿಕ್ರಮ್ ನೋಡಲು ಆಕರ್ಷಕನಾಗಿದ್ದ, ಮಾತಿನಲ್ಲಿ ಮೋಡಿ ಮಾಡುವ ಚತುರ. ಇಬ್ಬರೂ ಒಳ್ಳೆಯ ಸ್ನೇಹಿತರಾಗಿದ್ದರು, ಆದರೆ ಅವರ ನಡುವೆ ಏನೋ ಒಂದು ಸೆಳೆತ ಇದ್ದಂತೆ ಭಾಸವಾಗುತ್ತಿತ್ತು. ಒಂದು ದಿನ ಕಂಪನಿಯ ಕೆಲಸದ ನಿಮಿತ್ತ ಇಬ್ಬರೂ ಬೇರೆ ಊರಿಗೆ ಹೋಗಬೇಕಾಯಿತು. ಪ್ರಯಾಣದ ದಿನ ಹತ್ತಿರವಾಗುತ್ತಿದ್ದಂತೆ ರಶ್ಮಿಗೆ ಸ್ವಲ್ಪ ಆತಂಕ ಶುರುವಾಯಿತು. ವಿಕ್ರಮ್ ಜೊತೆ ಮೊದಲ ಬಾರಿಗೆ ದೂರದ ಊರಿಗೆ ಹೋಗುವುದು, ಜೊತೆಗೆ ಹೋಟೆಲ್ನಲ್ಲಿ ಉಳಿಯುವುದು ಅವಳಿಗೆ ಹೊಸ ಅನುಭವ. ಅಂತಿಮವಾಗಿ ಆ ದಿನ ಬಂದೇ ಬಿಟ್ಟಿತು. ರಶ್ಮಿ ಮತ್ತು ವಿಕ್ರಮ್ ಇಬ್ಬರೂ ವಿಮಾನ ನಿಲ್ದಾಣದಲ್ಲಿ ಭೇಟಿಯಾದರು. ವಿಕ್ರಮ್ ರಶ್ಮಿಯನ್ನು ನೋಡಿದ ತಕ್ಷಣ, ಏ ನೀನು ತುಂಬಾ ಚೆನ್ನಾಗಿ ಕಾಣುತ್ತಿದ್ದೀಯಾ ಎಂದ. ರಶ್ಮಿ ನಾಚಿಕೆಯಿಂದ ನಕ್ಕಳು. ವಿಮಾನದಲ್ಲಿ ಇಬ್ಬರೂ ಪಕ್ಕಪಕ್ಕದಲ್ಲಿ ಕುಳಿತುಕೊಂಡರು. ಪ್ರಯಾಣದ ಸಮಯದಲ್ಲಿ ಅವರು ಕಂಪನಿಯ ಕೆಲಸದ ಬಗ್ಗೆ, ಅವರ ಹವ್ಯಾಸಗಳ ಬಗ್ಗೆ ಮಾತನಾಡಿದರು. ವಿಕ್ರಮ್ ತನ್ನ ಹಾಸ್ಯದ ಮಾತುಗಳಿಂದ ರಶ್ಮಿಯನ್ನು ನಗಿಸುತ್ತಿದ್ದನು. ರಶ್ಮಿ ವಿಕ್ರಮ್ನ ಮಾತುಗಳಿಗೆ ಮನಸೋತಳು. ಅವರು ತಲುಪಬೇಕಾದ ಊರು ಬಂದೇ ಬಿಟ್ಟಿತು. ಹೋಟೆಲ್ಗೆ ಹೋಗಿ ರೂಮ್ ಬುಕ್ ಮಾಡಲು ರಿಸೆಪ್ಷನ್ಗೆ ಹೋದರು. ಆದರೆ ಅಲ್ಲಿ ರಿಸೆಪ್ಷನಿಸ್ಟ್, ಕ್ಷಮಿಸಿ, ನಮ್ಮ ಹೋಟೆಲ್ನಲ್ಲಿ ಎಲ್ಲಾ ರೂಮ್ಗಳು ಫುಲ್ ಆಗಿವೆ ಎಂದಳು. ರಶ್ಮಿ ಮತ್ತು ವಿಕ್ರಮ್ ಇಬ್ಬರಿಗೂ ಆಶ್ಚರ್ಯವಾಯಿತು. ಏನು ಮಾಡಬೇಕೆಂದು ತೋಚದೆ ತಬ್ಬಿಬ್ಬಾದರು. ವಿಕ್ರಮ್, ಚಿಂತೆ ಮಾಡಬೇಡ, ಬೇರೆ ಹೋಟೆಲ್ ನೋಡೋಣ ಎಂದ. ಆದರೆ ಆ ಊರಿನಲ್ಲಿ ಬೇರೆ ಯಾವುದೇ ಹೋಟೆಲ್ನಲ್ಲಿ ರೂಮ್ ಖಾಲಿ ಇರಲಿಲ್ಲ. ಕೊನೆಗೆ ವಿಕ್ರಮ್, ನಮ್ಮ ಬಳಿ ಬೇರೆ ದಾರಿಯಿಲ್ಲ, ಒಂದೇ ರೂಮಿನಲ್ಲಿ ಇರಬೇಕಾಗುತ್ತದೆ ಎಂದ. ರಶ್ಮಿಗೆ ಸ್ವಲ್ಪ ಮುಜುಗರವಾಯಿತು. ಅವಳು ಏನು ಹೇಳಬೇಕೆಂದು ತಿಳಿಯದೆ ಸುಮ್ಮನಾದಳು. ರೂಮಿಗೆ ಹೋದ ಮೇಲೆ ರಶ್ಮಿ ಮತ್ತು ವಿಕ್ರಮ್ ಇಬ್ಬರೂ ಸೈಲೆಂಟ್ ಆಗಿದ್ದರು. ವಾತಾವರಣದಲ್ಲಿ ವಿಚಿತ್ರವಾದ ಮೌನ ಆವರಿಸಿತ್ತು. ವಿಕ್ರಮ್, ನೀನು ಫ್ರೆಶ್ ಆಗಿ ಬಾ, ನಾನು ಟಿವಿ ನೋಡುತ್ತೇನೆ ಎಂದ. ರಶ್ಮಿ ಸ್ನಾನ ಮಾಡಲು ಹೋದಳು. ಸ್ನಾನ ಮಾಡಿ ಬಂದ ನಂತರ ರಶ್ಮಿ ಸ್ವಲ್ಪ ರಿಲ್ಯಾಕ್ಸ್ ಆದಳು. ವಿಕ್ರಮ್ ಟಿವಿ ನೋಡುತ್ತಾ ಕುಳಿತಿದ್ದ. ರಶ್ಮಿ, ನಾನು ಮಲಗುತ್ತೇನೆ, ನನಗೆ ತುಂಬಾ ಸುಸ್ತಾಗಿದೆ ಎಂದಳು. ವಿಕ್ರಮ್ ಟಿವಿಯನ್ನು ಆಫ್ ಮಾಡಿ ಮಲಗಲು ಹೋದನು. ಇಬ್ಬರೂ ಮಲಗಿದರು, ಆದರೆ ಯಾರಿಗೂ ನಿದ್ದೆ ಬರಲಿಲ್ಲ. ರಶ್ಮಿಗೆ ವಿಕ್ರಮ್ನ ಬಗ್ಗೆ ಏನೋ ಒಂದು ರೀತಿಯ ಆಕರ್ಷಣೆ ಉಂಟಾಗುತ್ತಿತ್ತು. ವಿಕ್ರಮ್ ಕೂಡ ರಶ್ಮಿಯ ಬಗ್ಗೆ ಆಸಕ್ತಿ ಹೊಂದಿದ್ದ.
ರಾತ್ರಿ ಕಳೆಯುತ್ತಿದ್ದಂತೆ ರಶ್ಮಿ ಮತ್ತು ವಿಕ್ರಮ್ ಇಬ್ಬರಿಗೂ ನಿದ್ದೆ ಬರಲಿಲ್ಲ. ರಶ್ಮಿ ತನ್ನ ಬೆಡ್ನಿಂದ ಎದ್ದು ವಿಕ್ರಮ್ನ ಹತ್ತಿರ ಹೋದಳು. ಅವಳು ವಿಕ್ರಮ್ನನ್ನು ನಿಧಾನವಾಗಿ ಮುಟ್ಟಿದಳು. ವಿಕ್ರಮ್ ಎಚ್ಚರಗೊಂಡು ರಶ್ಮಿಯನ್ನು ನೋಡಿದನು. ಇಬ್ಬರೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರು. ಆ ಕ್ಷಣದಲ್ಲಿ ಏನೋ ಮ್ಯಾಜಿಕ್ ನಡೆದಂತೆ ಆಯಿತು. ರಶ್ಮಿ ಮತ್ತು ವಿಕ್ರಮ್ ಇಬ್ಬರೂ ಹತ್ತಿರವಾದರು. ಅವರು ಮಾತನಾಡದೆ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದರು. ಆ ರಾತ್ರಿ ರಶ್ಮಿ ಮತ್ತು ವಿಕ್ರಮ್ ಇಬ್ಬರೂ ತಮ್ಮನ್ನು ತಾವು ಮರೆತರು. ಬೆಳಗಾಗುವವರೆಗೂ ಅವರು ಮಾತನಾಡುತ್ತಾ ನಗುತ್ತಾ ಕಾಲ ಕಳೆದರು. ಆ ರಾತ್ರಿ ಅವರ ಜೀವನದಲ್ಲಿ ಒಂದು ಹೊಸ ಅಧ್ಯಾಯವನ್ನು ತೆರೆಯಿತು. ಮಾರನೆಯ ದಿನ ರಶ್ಮಿ ಮತ್ತು ವಿಕ್ರಮ್ ಎಂದಿನಂತೆ ಕೆಲಸಕ್ಕೆ ಹೋದರು. ಆದರೆ ಅವರ ನಡುವಿನ ಸಂಬಂಧ ಬದಲಾಗಿತ್ತು. ಅವರು ಕೇವಲ ಸ್ನೇಹಿತರಾಗಿರಲಿಲ್ಲ, ಅದಕ್ಕಿಂತ ಹೆಚ್ಚೇನೋ ಆಗಿದ್ದರು. ಅವರ ಸಂಬಂಧ ಮುಂದುವರೆಯಿತು, ಆದರೆ ಅವರು ಅದನ್ನು ರಹಸ್ಯವಾಗಿ ಇಟ್ಟುಕೊಂಡರು. ಏಕೆಂದರೆ ಅವರಿಗೆ ಸಮಾಜದ ಭಯವಿತ್ತು, ತಮ್ಮ ಕಂಪನಿಯ ನಿಯಮಗಳ ಭಯವಿತ್ತು. ಆದರೆ ಅವರ ಆಕರ್ಷಣೆ ಮತ್ತು ಮೋಹವನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಇಬ್ಬರೂ ಆಗಾಗ ರಹಸ್ಯವಾಗಿ ಭೇಟಿಯಾಗುತ್ತಿದ್ದರು. ಸೆಲ್ಫಿಗಳ ಮೂಲಕ ತಮಗೆ ತಾವೇ ತೃಪ್ತಿಪಡಿಸಿಕೊಳ್ಳುತ್ತಿದ್ದರು. ಒಂಟಿ ರಾತ್ರಿಗಳನ್ನು ಒಟ್ಟಿಗೆ ಕಳೆಯುತ್ತಿದ್ದರು. ಆದರೆ ಅವರು ಎಂದಿಗೂ ಮಿತಿಮೀರಿ ವರ್ತಿಸಲಿಲ್ಲ. ದಿನಗಳು ಉರುಳುತ್ತಿದ್ದಂತೆ ರಶ್ಮಿ ಮತ್ತು ವಿಕ್ರಮ್ ನಡುವಿನ ರಹಸ್ಯ ಸಂಬಂಧ ಮತ್ತಷ್ಟು ಗಟ್ಟಿಯಾಯಿತು. ಕಚೇರಿಯಲ್ಲಿ ಕಣ್ಣಲ್ಲೇ ಮಾತನಾಡಿಕೊಳ್ಳುವುದು, ಕಾಫಿ ಬ್ರೇಕ್ನಲ್ಲಿ ರಹಸ್ಯವಾಗಿ ಕೈ ಸವರಿಕೊಳ್ಳುವುದು ಅವರ ದಿನಚರಿಯಾಗಿತ್ತು. ಆದರೆ ಅವರ ಮನಸ್ಸಿನಲ್ಲಿ ಒಂದು ರೀತಿಯ ಗಿಲ್ಟಿ ಫೀಲಿಂಗ್ ಕಾಡುತ್ತಿತ್ತು. ಒಂದು ದಿನ ರಶ್ಮಿ ತನ್ನ ಗೆಳತಿ ಪ್ರಿಯಾಳ ಬಳಿ ತನ್ನ ಸಂಬಂಧದ ಬಗ್ಗೆ ಹೇಳಿಕೊಂಡಳು. ಪ್ರಿಯಾ ರಶ್ಮಿಯನ್ನು ಎಚ್ಚರಿಸಿದಳು. ನೀನು ಏನು ಮಾಡುತ್ತಿದ್ದೀಯಾ ಎಂದು ತಿಳಿದಿದೆ. ಇದು ಸರಿಯಲ್ಲ, ನೀನು ಸಿಕ್ಕಿಬಿದ್ದರೆ ನಿನ್ನ ಜೀವನ ಹಾಳಾಗುತ್ತದೆ ಎಂದಳು. ರಶ್ಮಿಗೆ ಪ್ರಿಯಾಳ ಮಾತುಗಳು ಅರ್ಥವಾದವು. ಅವಳು ತನ್ನ ತಪ್ಪಿನ ಬಗ್ಗೆ ಅರಿತುಕೊಂಡಳು. ಆದರೆ ವಿಕ್ರಮ್ನನ್ನು ಬಿಟ್ಟು ಇರಲು ಅವಳಿಗೆ ಸಾಧ್ಯವಾಗುತ್ತಿರಲಿಲ್ಲ. ಅವನ ಸೆಳೆತದಿಂದ ಹೊರಬರುವುದು ಅಷ್ಟು ಸುಲಭವಾಗಿರಲಿಲ್ಲ. ಅದೇ ಸಮಯದಲ್ಲಿ ವಿಕ್ರಮ್ ಕೂಡ ತನ್ನ ಸ್ನೇಹಿತ ರಾಜೇಶ್ ಬಳಿ ತನ್ನ ಸಂಬಂಧದ ಬಗ್ಗೆ ಹೇಳಿಕೊಂಡನು. ರಾಜೇಶ್ ವಿಕ್ರಮ್ಗೆ ಬುದ್ಧಿ ಹೇಳಿದನು. ಇದು ಕೇವಲ ಆಕರ್ಷಣೆ ಅಷ್ಟೇ. ನೀನು ರಶ್ಮಿಯನ್ನು ಪ್ರೀತಿಸುತ್ತಿಲ್ಲ, ನೀನು ನಿನ್ನ ಹೆಂಡತಿಗೆ ಮೋಸ ಮಾಡುತ್ತಿದ್ದೀಯಾ ಎಂದನು. ವಿಕ್ರಮ್ಗೆ ರಾಜೇಶ್ನ ಮಾತುಗಳು ಸತ್ಯವೆಂದು ಅನ್ನಿಸಿತು. ಅವನು ತನ್ನ ಹೆಂಡತಿಗೆ ಮೋಸ ಮಾಡುತ್ತಿರುವುದು ಸರಿ ಅಲ್ಲ ಎಂದು ಅರಿತುಕೊಂಡನು. ಆದರೆ ರಶ್ಮಿಯ ಮೇಲಿನ ಆಕರ್ಷಣೆಯನ್ನು ತೊರೆಯಲು ಅವನಿಗೆ ಸಾಧ್ಯವಾಗುತ್ತಿರಲಿಲ್ಲ. ಇಬ್ಬರೂ ತಮ್ಮ ಸಂಬಂಧವನ್ನು ಮುಂದುವರೆಸಬೇಕು ಬೇಡವೋ ಎಂದು ತೀರ್ಮಾನಿಸಲು ಸಾಧ್ಯವಾಗದೆ ಒದ್ದಾಡುತ್ತಿದ್ದರು. ಅವರ ಮನಸ್ಸಿನಲ್ಲಿ ಗೊಂದಲಗಳು ಹೆಚ್ಚಾಗುತ್ತಿದ್ದವು.
ಒಂದು ಕಡೆ ಆಕರ್ಷಣೆ, ಇನ್ನೊಂದು ಕಡೆ ಗಿಲ್ಟಿ ಫೀಲಿಂಗ್. ಒಂದು ದಿನ ಕಂಪನಿಯ ಮ್ಯಾನೇಜರ್ ರಶ್ಮಿ ಮತ್ತು ವಿಕ್ರಮ್ನನ್ನು ತಮ್ಮ ಕ್ಯಾಬಿನ್ಗೆ ಕರೆದರು. ಅವರಿಗೆ ಒಂದು ಹೊಸ ಪ್ರಾಜೆಕ್ಟ್ ಬಗ್ಗೆ ತಿಳಿಸಿದರು. ಆ ಪ್ರಾಜೆಕ್ಟ್ ಅನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರೆ ಇಬ್ಬರಿಗೂ ಬಡ್ತಿ ಸಿಗುವ ಸಾಧ್ಯತೆ ಇತ್ತು. ಆದರೆ ಆ ಪ್ರಾಜೆಕ್ಟ್ ತುಂಬಾ ಕಷ್ಟಕರವಾಗಿತ್ತು. ರಶ್ಮಿ ಮತ್ತು ವಿಕ್ರಮ್ ಇಬ್ಬರೂ ಒಟ್ಟಾಗಿ ಕೆಲಸ ಮಾಡಬೇಕಾಗಿತ್ತು. ಅವರ ಸಂಬಂಧವನ್ನು ಮುಂದುವರೆಸಿಕೊಂಡು ಈ ಪ್ರಾಜೆಕ್ಟ್ ಅನ್ನು ಯಶಸ್ವಿಗೊಳಿಸಲು ಸಾಧ್ಯವೇ? ಇದು ಅವರಿಗೆ ಒಂದು ದೊಡ್ಡ ಸವಾಲಾಗಿತ್ತು. ಪ್ರಾಜೆಕ್ಟ್ ಶುರುವಾಯಿತು. ರಶ್ಮಿ ಮತ್ತು ವಿಕ್ರಮ್ ಇಬ್ಬರೂ ತಲೆಕೆಡಿಸಿಕೊಂಡು ಕೆಲಸ ಮಾಡಿದರು. ಆದರೆ ಅವರ ನಡುವಿನ ಸಂಬಂಧ ಅವರ ಕೆಲಸದ ಮೇಲೆ ಪರಿಣಾಮ ಬೀರಿತು. ಅವರು ಆಗಾಗ ಜಗಳವಾಡುತ್ತಿದ್ದರು, ಒಬ್ಬರನ್ನೊಬ್ಬರು ದೂಷಿಸುತ್ತಿದ್ದರು. ಒಂದು ದಿನ ರಶ್ಮಿ ಕೋಪದಿಂದ ವಿಕ್ರಮ್ಗೆ, ನಾನು ನಿನ್ನನ್ನು ದ್ವೇಷಿಸುತ್ತೇನೆ, ನೀನು ನನ್ನ ಜೀವನವನ್ನು ಹಾಳು ಮಾಡಿದೆಯೇ ಎಂದಳು. ವಿಕ್ರಮ್ ಕೂಡ ರಶ್ಮಿಗೆ ತಿರುಗಿ ಬಿದ್ದನು. ನಾನು ನಿನ್ನನ್ನು ಪ್ರೀತಿಸುತ್ತಿಲ್ಲ, ನೀನು ಕೇವಲ ಒಂದು ಆಕರ್ಷಣೆ ಅಷ್ಟೇ ಎಂದನು. ಇಬ್ಬರೂ ಒಬ್ಬರನ್ನೊಬ್ಬರು ಬೈದುಕೊಂಡರು, ತಮ್ಮ ನೋವನ್ನು ವ್ಯಕ್ತಪಡಿಸಿದರು. ಅಂದು ಅವರ ಸಂಬಂಧ ಮುರಿದು ಬಿತ್ತು. ಅವರು ಬೇರೆ ಬೇರೆಯಾದರು. ಆದರೆ ಅವರ ಬೇರ್ಪಡುವಿಕೆ ಅವರಿಗೆ ತುಂಬಾ ನೋವು ನೀಡಿತು. ರಶ್ಮಿ ತನ್ನ ತಪ್ಪನ್ನು ಅರಿತುಕೊಂಡಳು. ವಿಕ್ರಮ್ ಕೂಡ ತನ್ನ ತಪ್ಪಿಗೆ ಪಶ್ಚಾತ್ತಾಪಪಟ್ಟನು. ಕೊನೆಗೆ ರಶ್ಮಿ ತನ್ನ ಜೀವನದಲ್ಲಿ ಮುಂದೆ ಸಾಗಲು ನಿರ್ಧರಿಸಿದಳು. ಅವಳು ಹೊಸ ಕೆಲಸವನ್ನು ಹುಡುಕಿಕೊಂಡು ಬೇರೆ ಊರಿಗೆ ಹೋದಳು. ವಿಕ್ರಮ್ ಕೂಡ ತನ್ನ ಹೆಂಡತಿಯೊಂದಿಗೆ ಮತ್ತೆ ಒಂದಾಗಲು ಪ್ರಯತ್ನಿಸಿದನು. ಅವರ ಕತೆ ಒಂದು ಎಚ್ಚರಿಕೆಯ ಗಂಟೆಯಂತೆ. ಆಕರ್ಷಣೆ ಮತ್ತು ಮೋಹ ಎಷ್ಟೇ ಪ್ರಬಲವಾಗಿದ್ದರೂ ಅದು ನಮ್ಮ ಜೀವನವನ್ನು ಹಾಳು ಮಾಡಬಹುದು. ಸಂಬಂಧಗಳಲ್ಲಿ ಪ್ರಾಮಾಣಿಕತೆ ಮತ್ತು ನಂಬಿಕೆ ಇರಬೇಕು. ಇಲ್ಲದಿದ್ದರೆ ಅದರ ಪರಿಣಾಮಗಳು ತುಂಬಾ ಗಂಭೀರವಾಗಿರುತ್ತವೆ. ಗೆಳೆಯರೇ, ಈ ಕತೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಇದು ಕೇವಲ ಒಂದು ಕಾಲ್ಪನಿಕ ಕತೆ. ಯಾವುದೇ ವ್ಯಕ್ತಿ ಅಥವಾ ಘಟನೆಗೆ ಸಂಬಂಧಿಸಿದಂತೆ ಇದು ಕೇವಲ ಒಂದು ಕಾಕತಾಳೀಯ. ದಯವಿಟ್ಟು ಈ ಕಥೆಯನ್ನು ಗಂಭೀರವಾಗಿ ಪರಿಗಣಿಸಬೇಡಿ. ಧನ್ಯವಾದಗಳು.